ಪರಿಸರವಾದಿಗಳು ಮಾತನಾಡಿದ್ರು, ಕೆಲವು ಹೋರಾಟಗಾರರು ಕೂಡ ಮಾತನಾಡಿದ್ರು. ಕೆಲವರು ಅಂದ್ರೆ ಪರಿಸರವಾದಿಗಳು ಏನೇ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ ನಮಗೊಂದು ಬೇರೆ ಜಾಗವನ್ನ ಮೀಸಲಿಡ್ಲಿ, ಇಷ್ಟು ವರ್ಷಗಳಿಂದ ಬರದೇ ಇರುವಂತಹ ಸಮಸ್ಯೆ ಇವಾಗ ಬಂದಿದ್ಯಾ, ಇಷ್ಟು ವರ್ಷಗಳಿಂದ ಇಲ್ದಿರುವಂತಹ ಧ್ವನಿಯನ್ನು ಇವಾಗ ಎತ್ತಿದ್ದಾರಾ ಅಂತ ಕೂಡ ಹೇಳ್ತಾ ಇದ್ರು ಹೇಳ್ತಾ ಇದ್ರು ಸೊ ಅರಮನೆಯ ಮುಂಭಾಗ ಇದನ್ನ ಸಾಕೋದ್ರಿಂದ ತೊಂದರೆ ಆಗ್ತಾ ಇದೆ, ಇದಕ್ಕೆ ಆಲ್ಟರ್ನೇಟ್ ಬೇರೆ ಒಂದು ಈಗ ಎಷ್ಟೊಂದು ಗ್ರೌಂಡ್ ಗಳಿದೆ ಅಲ್ಲೆಲ್ಲಾದ್ರೂ ವ್ಯವಸ್ಥೆಯನ್ನ ಮಾಡ್ಕೊಡಿ ಅಂತ ಕೂಡ ಈ ಪರಿಸರವಾದಿಗಳು ಕೂಡ ಕೇಳಿದ್ರು. ಇನ್ನು ಮಿಕ್ಕದಾಗಿ ಮೋಹನ್ ಗೌಡ ಅವ್ರು ಕೂಡ ಹೇಳಿದಿರ್ಬೋದು, ಪರಮೇಶ್ವರ್ ಅವ್ರು ಕೂಡ ಹೇಳಿದಿರ್ಬೋದು, ಇದಕ್ಕೆ ಏನು ಆ ಆ ಪರಿಸರವಾದಿಗಳು ಆ ಪಾರಿಗಳನ್ನ ಇದ್ ಮಾಡ್ಲಾಗ್ತಾ ಇದೆ, ಅವರು ಒಂದು ಇದಕ್ಕೆ ಆಲ್ಟರ್ನೇಟ್ ವ್ಯವಸ್ಥೆಯನ್ನ ಮಾಡ್ಬೇಕು. ಯಾಕೆಂದ್ರೆ ಒಂದು ಕಡೆ ಪ್ರಾಣಿಗಳು ಪಕ್ಷಿಗಳು ಏನಿವೆ ಅವು ಕೂಡ ಉಳಿಬೇಕು, ಮತ್ತೊಂದು ಕಡೆ ಪಾರಂಪರಿಕ ಕಟ್ಟಗಳಿಗೆ ಯಾವುದೇ ರೀತಿಯ ಹಾನಿ ಆಗಬಾರ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇವಾಗ ಮಾತನಾಡ್ಲಿಕ್ಕೆ ಬಿಜೆಪಿ ಮುಖಂಡರಾದಂತಹ ಕೌಟಿಲ್ಯ ರಘು ಸರ್ ಇವತ್ತು ನಮ್ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಮೇಡಮ್, ಮೈಸೂರು ಅಂದ್ರೆ ಪರಂಪರೆ.
ಹೌದು
ಮೈಸೂರು ಅಂದ್ರೆ ಪರಂಪರೆ. ಆ ಪರಂಪರೆಯ ಹೆಗ್ಗುರುತು ನಮ್ಮ ಮೈಸೂರಿನ ಅರಮನೆ.
ಹೌದು.
ಈ ಅರಮನೆಗೆ ಬಹಳ ದೊಡ್ಡ ಗಂಡಾಂತರ ತರುವಂತ ಕೆಲಸ ಕಳೆದ ಹಲವಾರು ವರ್ಷಗಳಿಂದ ನಡೀತಾ ಇದೆ. ನಾವು ಮೊನ್ನೆ ಚುನಾವಣಾ ಸಂದರ್ಭದಲ್ಲಿ ಅಲ್ಲಿ ಹತ್ತನೇ ಚಾಮರಾಜೇಂದ್ರ ಒಡೆಯರ್ ಅವರ ಪ್ರತಿಮೆಗೆ ನಾವು ಹಾರವನ್ನ ಹಾಕ್ಲಿಕ್ಕೆ ಹೋದಾಗ ಇದು ನನ್ನ ಗಮನಕ್ಕೆ ಬಹಳ ತೀವ್ರವಾಗಿ ಬಂತು. ಸೊ ಚುನಾವಣೆ ಮುಗಿದ ನಂತರದಲ್ಲೇ ನಾನು ಇಮ್ಮಿಡಿಯೇಟ್ ಇಶ್ಯೂನ ಕೈಗೆ ತಗೊಂಡೆ. ಚುನಾವಣೆ ಮುಗಿದ ನಂತರ ಇದನ್ನ ಕೈಗೆ ತಗೊಂಡೆ. ಏನಾಗಿದೆ, ಮೈಸೂರು ನಗರದಲ್ಲಿ ಮೈಸೂರಿನ ಪರಂಪರೆ ಉಳಿಸ್ಲಿಕ್ಕೆ, ಮೈಸೂರಿನ ಹಿತಾಸಕ್ತಿ ಕಾಯುವಂತ ಒಂದು ದನಿ ಎಲ್ಲೋ ಒಂದ್ ಕಡೆ ಕ್ಷೀಣಿಸ್ತಿದ್ಯಾ ಅಂತಕ್ಕಂಥ ನೋವು ನನಗೆ ಕಾಡ್ತಾ ಇದೆ. ಯಾಕೆಂದ್ರೆ ನಾವು ಅರಮನೆನೇ ಉಳಿಸ್ಕೊಳಕ್ಕಾಗದೆ ಹೋದ್ರೆ, ಹತ್ತನೇ ಚಾಮರಾಜೇಂದ್ರ ಒಡೆಯರ್ ಅವರಂದ್ರೆ ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ತಂದೆಯವರು. ಅವ್ರ ಕಾಲದಲ್ಲಿ ಸ್ವಾಮಿ ವಿವೇಕಾನಂದ ಅವರು ಬಂದಿದ್ರು. ಇಡೀ ದೇಶದಲ್ಲೇ ಅತ್ಯಂತ ಮಾದರಿಯಾದ ರಾಜ ಅಂತಕ್ಕಂಥ ಹೆಸರು ತೆಗೆದುಕೊಂಡಿದ್ದವರು. ಅವರ ಪ್ರತಿಮೆ ಸುತ್ತ ಗಲೀಜಾಗ್ತಾ ಇದೆ, ನಗರ ಪಾಲಿಕೆ ಸ್ವಚ್ಛ ಮಾಡ್ತಾ ಇಲ್ಲ. ಜೊತೆಗೆ ಪಾರಿವಾಳದ ಏನು ಯೂರಿಕ್ ಆಸಿಡ್ ಅಂತೀವಿ, ಅದು ಮಾಡ್ತಕ್ಕಂಥ ಮಲಮೂತ್ರಗಳು, ಅದರಿಂದ ಇಡೀ ಅರಮನೆಯ ಒಂದು ಅಸ್ತಿತ್ವಕ್ಕೆ ಗಂಡಾಂತರ ಬರ್ತಾ ಇದೆ. ಅದು ಸ್ವಚ್ಛತೆಯ ಜೊತೆಗೆ ಅದು ತಿಂತಾ ಇದೆ ಪ್ರತಿಯೊಂದು ಹಂತದಲ್ಲಿ ಹಂತ ಹಂತವಾಗಿ ಆ ಗೋಡೆಯ ಶಿಲ್ಪಕ ಇದನ್ನೆಲ್ಲವನ್ನು ತಿಂತಾ ಇದೆ ಗೋಡೆಗಳನ್ನೆಲ್ಲ. ಇದನ್ನ ಅತ್ಯಂತ ಗಂಭೀರವಾಗಿ ಜಿಲ್ಲಾ ಆಡಳಿತ ತಗೊಳ್ಬೇಕಾಗಿತ್ತು. ನಾವೇನ್ ದನಿ ಎತ್ತಬೇಕಾಗಿಲ್ಲ. ಪಾರಂಪರಿಕ ಕಟ್ಟಡದ ಉಸ್ತುವಾರಿ ನೋಡುವಂಥದ್ದು, ಅರಮನೆ ಆಡಳಿತದ ಆ ಒಂದು ಅರಮನೆ ಆಡಳಿತ ಮಂಡಳಿ ಅಂತ ಇದೆ, ಅದಕ್ಕೆ ಒಬ್ಬ ಅಧಿಕಾರಿ ಇದ್ದಾರೆ, ಅದ್ರ ಮೇಲೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷ ಇದ್ದಾರೆ. ಆ, ಮತ್ತೆ ಪೊಲೀಸ್ ಅವರು ಯಾರಾದ್ರೂ ಒಂದ್ ಹತ್ತು ಜನ ರಸ್ತೆ, ಸಾರ್ವಜನಿಕ ರಸ್ತೆ ಆಕ್ರಮಿಸ್ಕೊಂಡ್ರೆ ಇಮಿಡಿಯೇಟ್ ಬಂದು ಚದುರಿಸ್ತಾರೆ. ಅವರು ಕೂಡ ಈ ನ್ಯೂಸೆನ್ಸ್ ಅನ್ನ ತಡಿಬೋದಾಗಿತ್ತು, ನಗರ ಪಾಲಿಕೆಯವರು ಈ ನ್ಯೂಸೆನ್ಸ್ ಅನ್ನ ತಡಿಬೋದಾಗಿತ್ತು. ಆದ್ರೆ ದುರಂತ, ಇಷ್ಟು ದೂರು ಇಷ್ಟು ಒತ್ತಾಯ ಮಾಡಿದ್ರು ಕೂಡ ಇತ್ತೀಚೆಗಷ್ಟೇ ನಿನ್ನೆ ಅಷ್ಟೇ ಸನ್ಮಾನ್ಯ ಸಚಿವರು, ಸಂಬಂಧಿಸಿದಂತ ಸಚಿವರಾದ ಎಚ್ ಕೆ ಪಾಟೀಲ್ ರವರು ಪತ್ರ ಬರೆದಿದ್ದಾರೆ. ಆ ಜಿಲ್ಲಾಧಿಕಾರಿಗಳು ಒಂದು ಏನು ಬಹಳ ಗಂಭೀರವಾದಂತ ಸಭೆ ತೆಗೆದುಕೊಂಡಂಗೆ ಕಾಣಲ್ಲ, ಸುಮ್ಮನೆ ಅದಕ್ಕೆ ಆ ಹಾವು ಸಾಯಬಾರ್ದು ಕೋಲು ಮುರಿಬಾರ್ದು ಅನ್ನೋ ರೀತಿನಲ್ಲಿ ಒಂದು ಸಭೆಯನ್ನು ಮಾಡಿದ್ದಾರೆ. ಅದಕ್ಕೆ ಸ್ಪಷ್ಟ ನಿರ್ದೇಶನ ಇಲ್ಲ. ಈ ಕ್ಷಣಕ್ಕೂ ಕೂಡ ಈ ಪಾರಿವಾಳಗಳಿಗೆ ಆಹಾರ ಹಾಕುವಂತ, ಉಪಟಳ ಕೊಡುವಂತ ಈ ದುರುಳರು, ಯಾಕೆಂದ್ರೆ ಇವ್ರಿಗೆ ಏನಾದ್ರು ಪಕ್ಷಿಗಳ ಬಗ್ಗೆ ಪ್ರಾಣಿ ಬಗ್ಗೆಗಳಿಗೆ ಕಾಳಜಿ ಇದ್ರೆ ಇವ್ರ ಮನೆ ಟೆರೆಸ್ ಮೇಲೆ ಹಾಕೊಳ್ಳಿ, ಅರಮನೆ ಮುಂದೆ ಬಂದು ಹಾಕೋದಲ್ದೆ ಅರಮನೆ ಸುತ್ತ ಕೆಲವರು ವೆಡ್ಡಿಂಗ್ ಇದರಿಂದ ಈ ಪಾರಿವಾಳಗಳಿಂದ ಪ್ರೇರಿತರಾಗಿ ಪ್ರೀ ವೆಡ್ಡಿಂಗ್ ಶೂಟಿಂಗ್ಗಳು, ಇದು ಒಂದು ದಂಧೆ ಆಗ್ಬಿಟ್ಟಿದೆ. ಮತ್ತೆ ಇದರಲ್ಲಿ ನಿಮ್ಮ ಹುಟ್ಟುಹಬ್ಬದ ಶುಭಾಶಯ ಕೊಡ್ತೀವಿ ಅಂತ ಅದಕ್ಕೊಂದಷ್ಟು ವಸೂಲಿ ಮಾಡಿ ಆ ಕಾಳುಗಳಲ್ಲಿ ಅವ್ರ ಹೆಸರನ್ನ ಬರೀತಾರೆ. ಹಿಂಗೆಲ್ಲ ಮಾಡಿ ಎಂಟೈರ್ ನಮ್ಮ ಉತ್ತರ ದ್ವಾರ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಭಾಗ ಏನಿದೆ ಅದು ಮತ್ತೆ ಅತ್ಯಂತ ಪವಿತ್ರವಾದ ಜನ ಒಂದು ಸ್ಥಳ ಅದು. ಆ ದೇವಸ್ಥಾನಕ್ಕೆ ಇವತ್ತು ಆ ಲಕ್ಷಾಂತರ ಮೈಸೂರಿಗರು ಬಹಳ ಅದ್ರ ಬಗ್ಗೆ ಒಂದು ದೊಡ್ಡ ನಂಬಿಕೆಯನ್ನು ಇಟ್ಕೊಂಡು ಆ ದೇವಸ್ಥಾನಕ್ಕೆ ಹೋಗ್ತಾರೆ. ಆ ಹೋಗುವಂತ ಭಕ್ತಾದಿಗಳು, ಪ್ರವಾಸಿಗರು, ಸಾರ್ವಜನಿಕರು ಎಲ್ಲರಿಗೆ ಕೂಡ ಉಪಟಳ ಆಗ್ತಾ ಇದೆ. ಇದರ ಜೊತೆಗೆ ಆ ಸುತ್ತ ಇರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರತಿಮೆ ಆಗ್ಬೋದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೂ ಕೂಡ ಈ ಪಾರಿವಾಳಗಳ ಒಂದು ಉಪಟಳದಿಂದ ಅದು ಗಲೀಜಾಗಿ ಅದರ ಸೌಂದರ್ಯಕ್ಕೆ ಕೂಡ ಧಕ್ಕೆ ಬರ್ತಕ್ಕಂಥ ಒಂದು ಆ ಸಂದರ್ಭ ಉಂಟಾಗ್ತಾ ಇದೆ. ಆ ದೃಷ್ಟಿಯಿಂದ ಜಿಲ್ಲಾಡಳಿತ ಗಂಭೀರವಾಗಿ ತೆಗೆದುಕೊಂಡು ಇದನ್ನ ತೆಗೆದುಕೊಳ್ಳದೆ ಇದ್ರೆ ಸಾರ್ವಜನಿಕರು ಈ ಇಶ್ಯೂನ ಕೈಗೆ ತೆಗೆದುಕೊಂಡು ಅರಮನೆಯನ್ನು ಉಳಿಸ್ತಕ್ಕಂಥದ್ದು, ಅರಮನೆಯ ಪರಿಸರವನ್ನ ಉಳಿಸ್ತಕ್ಕಂಥ ಕೆಲಸಕ್ಕೆ ಕೈ ಹಾಕ್ಬೇಕಾಗಿದೆ. ಪಾರಿವಾಳಗಳಿಗೆ ಆಹಾರ ಹಾಕ್ಬೇಡಿ ಅಂತ ಯಾರೂ ಹೇಳಲ್ಲ, ಪ್ರಾಣಿಗಳಿಗೆ ದಯೆ ತೋರಿಸ್ಬೇಡಿ ಅಂತ ಯಾರೂ ಹೇಳಲ್ಲ. ಅದಕ್ಕೆ ಅದರದೇ ಆದಂತ ಜಾಗವನ್ನ ಗುರ್ತು ಮಾಡ್ಕೊಳ್ಳಿ, ಯಾರಿಗೂ ತೊಂದರೆ ಆಗದೆ ಇರೋ ರೀತಿ ಜಾಗಗಳನ್ನ ಗುರ್ತು ಮಾಡ್ಕೊಳ್ಳಿ, ಪರಿಸರವನ್ನ ಹಾಳು ಮಾಡದೇ ಇರುವಂತ ಸ್ಥಳವನ್ನ ಗುರ್ತು ಮಾಡ್ಕೊಳ್ಳಿ. ಮತ್ತೆ ಕಟ್ಟಡಗಳಿಗೆ ಹಾನಿ ಆಗ್ತಾ ಆಗ್ತಾ ಇರ್ತಕ್ಕಂಥದ್ದು, ಯಾಕೆಂದ್ರೆ ಪಾರಿವಾಳಗಳ ಆ ಒಂದು ವಾಸಸ್ಥಾನದಿಂದ ಆಸ್ತಮಾ ರೋಗ ಕೂಡ ಬರ್ತದೆ ಅಂತಕ್ಕಂಥ ಒಂದು ವೈದ್ಯಕೀಯವಾದಂತ ವರದಿ ಇದೆ. ಇವೆಲ್ಲವನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಇವತ್ತು ಮೈಸೂರಿನ ಹೆಗ್ಗುರುತಾದ, ಮೈಸೂರು ಅಂದ್ರೆ ಅರಮನೆ, ಅರಮನೆಗಳ ನಗರ, ಅರಮನೆಯ ನಗರದ ಅತ್ಯಂತ ದೊಡ್ಡ ಹೆಗ್ಗುರುತು ನಮ್ಮ ಮೈಸೂರಿನ ಅಂಬಾವಿಲಾಸ ಅರಮನೆ. ಈ ಅರಮನೆಯ ಅಸ್ತಿತ್ವವನ್ನು ಉಳಿಸೋದಕ್ಕೋಸ್ಕರ ಮೈಸೂರಿನ ಎಲ್ಲ ಮೈಸೂರು ಪ್ರಿಯರು, ಪಾರಂಪರಿಕ ಪ್ರಿಯರು ದನಿಗೂಡ್ಬೇಕು. ಈ ಸರ್ಕಾರ, ಜಿಲ್ಲಾಡಳಿತ ಕಠಿಣ ಕ್ರಮ ತೆಗೆದುಕೊಂಡು ಕಟ್ಟುನಿಟ್ಟಾಗಿ ನಿಷೇಧ ಮಾಡದೆ ಹೋದ್ರೆ ಅತಿ ಶೀಘ್ರದಲ್ಲಿ ನಾವೇ ಸಾರ್ವಜನಿಕರು ಮತ್ತೆ ಮೈಸೂರು ಪಾರಂಪರಿಕ ಪ್ರಿಯರು, ದಲಿತ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು ಸೇರಿ ಹೋರಾಟ ಮಾಡುವಂತದ್ದು ಅನಿವಾರ್ಯ ಆಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನ ಕೊಟ್ಟಿದ್ದೇವೆ. ಬೆರಳೆಣಿಕೆ ದಿನದಲ್ಲಿ ಇದರ ಬಗ್ಗೆ ಏನಾರು ದಿಟ್ಟು ಬಹಳ ಕಠಿಣವಾದ ಕ್ರಮ ತೆಗೆದುಕೊಂಡು ಆ ಪ್ರದೇಶವನ್ನ ಇಂಥ ಒಂದು ಚಟುವಟಿಕೆಗಳಿಂದ ನಿರ್ಬಂಧಿಸುವಂತ ಕೆಲಸಕ್ಕೆ ಅಧಿಕಾರಿಗಳು ಕೈ ಹಾಕದೇ ಹೋದ್ರೆ, ಜಿಲ್ಲಾಡಳಿತ ಮತ್ತು ಸಚಿವರು ಶಾಸಕರುಗಳ ಗಮನ ಕೊಡದೆ ಹೋದ್ರೆ, ಸಾರ್ವಜನಿಕರ ಆಕ್ರೋಶವನ್ನ, ಮೈಸೂರು ಪಿರಂ ಪರಂಪರೆಯನ್ನ ಪ್ರೀತಿಸ್ತಕ್ಕಂಥ ಜನರ ಒಂದು ಆಕ್ರೋಶವನ್ನ ಎದುರಿಸಲಿಕ್ಕೆ ಸಿದ್ಧ ಆಗ್ಬೇಕಾಗಿರ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಆ ಜಿಲ್ಲಾಧಿಕಾರಿಗಳು ಒಂದು ಸಭೆ ಮಾಡಿದ್ದಾರೆ, ಆದ್ರೆ ಅತ್ಯಂತ ಗಂಭೀರವಾಗಿ ಅದನ್ನ ತೆಗೆದುಕೊಳ್ಬೇಕು. ಅಟ್ಲೀಸ್ಟ್ ನಾವು ದನಿ ಎತ್ತಿದ ಮೇಲೆ ಸರ್ಕಾರ ಮತ್ತು ಜಿಲ್ಲಾಡಳಿತಗಳಿಂದ ಮೊದಲ ಒಂದು ಹೆಜ್ಜೆ ಇಟ್ಟಿದ್ದಾರೆ, ಆದ್ರೆ ಅದು ಪೂರಕವಾಗಿಲ್ಲ. ನಾವೇನು ದನಿ ಎತ್ತಬೇಕಾಗಿರ್ಲಿಲ್ಲ, ಅದು ಅವ್ರ ಕರ್ತವ್ಯ ಕೂಡ. ಅರಮನೆ ಉಳಿಸೋ ಕೆಲಸನೇ ಮಾಡ್ಲಿಲ್ಲ ಅಂದ್ರೆ ಇವ್ರು ಯಾವ ಆಡಳಿತ ಮಾಡ್ತಾರೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಬಹುಶಃ ಈ ಚಾನೆಲ್ ಮೂಲಕ ನಾನು ಸಾರ್ವಜನಿಕರ ಗಮನ ಸೆಳೆಯಲಿಕ್ಕೆ ಆ ಈ ವಾಹಿನಿಗೆ ಬಂದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಧನ್ಯವಾದಗಳು.
ಓಕೆ ಸರ್, ನಾನು ಇನ್ನೂ ಒಂದು ಕ್ವಶನ್ ಮಾಡ್ಬೇಕು ನಿಮಗೆ. ಏನು ಅಂತ ಅಂದ್ರೆ, ಈಗಾಗ್ಲೇ ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೋ.
ಹಾ
ಪರಿಸರವಾದಿಗಳು ಏನಂತ ಹೇಳ್ತಾ ಇದ್ರು ಅಂದ್ರೆ, ಇಷ್ಟು ವರ್ಷದಿಂದ ಬಂದಿಲ್ದಂತಹ ಸಮಸ್ಯೆ ಈಗ ಯಾಕೆ ಚರ್ಚೆ ಆಗ್ತಾ ಇದೆ, ಹಾಗಾದ್ರೆ ನಮ್ಗೊಂದು ನಿಗದಿತ ಸ್ಥಳವನ್ನ ಗುರುತಿಸ್ಕೊಡಿ, ನಾವಲ್ಲೇ ಸಾಕ್ತೀವಿ ಅನ್ನುವಂತ ಒಂದು ವಾದವನ್ನು ಕೂಡ ಮಾಡಿದ್ರು. ಇದಕ್ಕೇನ್ ಹೇಳ್ತೀರಾ ಸರ್?
ಪರಿಸರನೇ ಹಾಳು ಮಾಡ್ತಾ ಇದ್ದಲ್ಲ, ಅವ್ರು ಯಾವ ಪರಿಸರವಾದಿಗಳು, ಡೋಂಗಿಗಳವ್ರು ಅಷ್ಟೇ. ಅತಿ ಪಾರಿವಾಳಗಳು ಬಂದು ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತದೆ ಅಂದ್ರೆ, ಪರಿಸರ ಅಂದ್ರೇನು? ಜನರ ಮತ್ತು ಜೀವ ಸಂಕುಲದ ಆ ಒಂದು ಆರೋಗ್ಯ ಉಳಿಸುವಂತದ್ದು. ಅತಿಯಾದ ಪಾರಿವಾಳಗಳ ದಾಳಿಯಿಂದ ಉಂಟಾಗ ಉಂಟಾಗ್ತಕ್ಕಂಥ ಗಾಳಿಯಿಂದ ಅದು ವಿಷ ಸೇವನೆ ರೀತಿಯಲ್ಲಿ ಆಗ್ತದೆ ಅಂತಕ್ಕಂಥದ್ದು ವೈಜ್ಞಾನಿಕ ವರದಿ. ಇಷ್ಟು ದಿನ ಇಲ್ಲದೆ ಇರೋದು ಅಂದ್ರೆ ಹಾಗಾದ್ರೆ ಇಷ್ಟು ಮುಂದೆ ನಾಶ ಆಗೋದು ಬಿಟ್ಬಿಡ್ಬೇಕಾ? ಇದುವರೆಗೆ ಆಗಿದೆ, ಆಯ್ತು, ನಮ್ ಗಮನಕ್ಕೆ ಬಂದಿರ್ಲಿಲ್ಲ, ಈಗ ನಮ್ ಗಮನಕ್ಕೆ ಬಂದಿದೆ. ಅದರಿಂದ ಇದು ವಿತಂಡವಾದ ಮತ್ತೆ ಇದರ ಹೆಸರಿನಲ್ಲಿ ದಂಧೆ ಮಾಡುವಂತ ಆ ದಬ್ಬಾಳಿಕೆ ಮಾಡುವಂತ ಜನಗಳು ಮಾತಾಡುವಂತ ಅವ್ರು ಯಾವ ಪರಿಸರವಾದಿಗಳು ಅಲ್ಲ. ಪರಿಸರವಾದಿಗಳು ಯಾವತ್ತು ಪಾರಂಪರಿಕವಾದಿಗಳಾಗಿರ್ತಾರೆ. ಸುಂದರ ಮೈಸೂರನ್ನ ಕಲ್ಪಿಸ್ಕೊಳ್ತಾರೆ. ಸುಂದರ ಮೈಸೂರನ್ನ ಗಲೀಜ್ ಮಾಡೋದು ಪರಿಸರ ಏನಾ?
ಹೌದು ಸರ್.
ಧನ್ಯವಾದ. ನಮಸ್ಕಾರ
ಓಕೆ, ಇಷ್ಟೊತ್ತು ಇಡನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ ನಮಸ್ಕಾರ, ಧನ್ಯವಾದ.
ಏನು ರಘು ಕೌಟಿಲ್ಯ ಅವರು ಕೂಡ ಈ ಬಗ್ಗೆ ಮಾತನಾಡಿದ್ರು. ಇದ್ರ ವಿರುದ್ಧ ಫಸ್ಟ್ ಧ್ವನಿ ಎತ್ತಿದವರು ಅವರು, ಅದ್ರ ವಿರುದ್ಧ ದೂರು ಕೊಟ್ಟವರು ಕೂಡ ಅವರು ಅವ್ರೆ. ಯಾಕೆ ಅಂತ ಅಂದ್ರೆ ಈಗ ಅವರೇ ಕೂಡ ಹೇಳಿದ್ರು, ಕಳೆದ ಎರಡು ದಿನಗಳ ಹಿಂದೆ ಅಲ್ಲಿ ಚುನಾವಣೆ ಸಂದರ್ಭದಲ್ಲಿ ಹೋದಂತಹ ಸಂದರ್ಭದಲ್ಲಿ ಮಾಲಾರ್ಪಣೆಗೆ ಹೋದಾಗ ಅಲ್ಲಿ ಯಾವ ರೀತಿಯಾಗಿ ಆ ಪ್ರತಿಮೆ ಹಾಳಾಗಿದೆ ಅನ್ನೋದನ್ನ ನಾನು ತೀವ್ರವಾಗಿ ಗಮನಿಸಿದೆ. ಅವಾಗ ನಾನು ಇದಕ್ಕೆ ಸಂಬಂಧಪಟ್ಟಂತೆ ಆ ಚರ್ಚೆಯನ್ನು ಕೂಡ ಮಾಡಿ ದೂರನ್ನು ಕೂಡ ಸಲ್ಲಿಸಿದ್ದೀನಿ ಅನ್ನುವ ಮಾತನ್ನು ಕೂಡ ಹೇಳಿದ್ರು. ಈಗ ಇರುವಂತಹ ವಿಚಾರ, ಅರಮನೆ ಮುಂಭಾಗ ಪಾರಿವಾಳಗಳನ್ನ ಸಾಕಬಾರದು, ಅದಕ್ಕೆ ಒಂದು ನಿಗದಿತ ಸ್ಥಳಗಳನ್ನ ಎಲ್ಲಾದ್ರೂ ಮೀಸಲಿಟ್ಟು ಅಲ್ಲಿ ಪಾರಿವಾಳಗಳನ್ನ ಸಾಕ್ಲಿ. ನಾವು ಪ್ರಾಣಿ ಪ್ರಿಯರು, ಪ್ರಾಣಿ ವಿರೋಧಿಗಳು ಅಲ್ಲ.
ನಮಗೆ ಪಾರಂಪರಿಕತೆ ಉಳಿಬೇಕು, ಪಾರಂಪರಿಕ ಕಟ್ಟಡಗಳು ಉಳಿಬೇಕು, ಅದಕ್ಕೆ ಯಾವುದೇ ರೀತಿಯ ಹಾನಿಗಳಾಗಬಾರ್ದು ಅನ್ನೋದು ಎಲ್ಲರ ವಾದ ಆಗಿರೋದು. ಆದ್ರೆ ಪರಿಸರವಾದಿಗಳು ಅಂತ ಹೇಳೋದೇನು ಅಂದ್ರೆ ಇಷ್ಟು ವರ್ಷದಿಂದ ಇಲ್ದಿರುವಂತಹ ಸಮಸ್ಯೆ ಈಗ ಯಾಕೆ ಬರ್ತಾ ಇದೆ ಅಂತ. ಆದ್ರೆ ಇಷ್ಟು ವರ್ಷದಲ್ಲಿ ನಮ್ಗೆ ಈ- ಈ ರೀತಿಯ ಗಮನಕ್ಕೆ ಬಂದಿಲ್ಲ, ಈ ಗಮನಕ್ಕೆ ಬಂದಿದೆ ಹಾಗಂತ ನಾವು ಬಿಟ್ಬಿಡ್ಬೇಕಾ? ಇಲ್ವಲ್ಲ, ಅದಕ್ಕೇನ್ ಕ್ರಮ ತೆಗೆದುಕೊಳ್ಬೇಕು, ಜಿಲ್ಲಾಡಳಿತ ತೆಗೆದುಕೊಳ್ಬೇಕು ಅನ್ನೋ ಮಾತುಗಳನ್ನ ಕೂಡ ಎಲ್ಲ ಹೇಳ್ತಾ ಇದ್ದಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ ಇದಕ್ಕೊಂದು ನಿಗದಿತ ಸ್ಥಳವನ್ನ ಗುರುತಿಸಿ ಪರಿಹಾರವನ್ನ ಕಲ್ಪಿಸ್ತಾರಾ, ಪಾರಂಪರಿಕ ಪಾರಂಪರಿಕತೆಯನ್ನ ಉಳಿಸುವಂತಹ ಕೆಲಸವನ್ನ ಮಾಡ್ತಾರಾ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕಾರ್ಯಕ್ರಮದ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.